ಅಪ್ಪ, ಹೆಂಗೆ ಕೇಳೋಣಪ್ಪ ಇವಾಗ ಅನ್ನಿಸ್ತೈತೆ ನನಗಂತೂ. ತುಂಬ ಭಯ ಆಗ್ತೈತೆ ಬಂಟಿ. ಹೆಂಗೆ ಕೇಳೋಣ, ಹಾಂ, ಹೆಂಗೆ ಮಾತಾಡೋಣ ಈ ವರ್ಷನ ಹತ್ರ ಅನ್ನಿಸ್ತೈತೆ.
ಏನೋ ಎಲ್ಲ ಕಳ್ಕೊಂಡ್ವಪ್ಪ, ಇವಾಗ ನಮಗೆ ಹೋಟ್ಲೂ ಇಲ್ಲ, ಮನೇನೂ ಇಲ್ಲ, ಯಾತೂ ಇಲ್ಲ. ಏನಾನ ನಿಮ್ಮ ಹೋಟ್ಲಾಗ ಕೆಲಸ ಕೊಟ್ಟರೆ ಮಾಡ್ಕೊಂಡು ಉಣ್ಕೊಂಡು ಎಲ್ಲ ಒಂದು ಮೂಲೆ ಮನೆ ಕೆಮ್ತೀವಿ ಅಂತ ಅನ್ನು. ಇನ್ನೇನು ಮಾಡೋಣ? ಹ್ಞೂ, ಇವಾಗ ಇನ್ನೇನು ನಮಗಿನ್ನೇನು ಬೇರೆ ಕೆಲಸ ಏನೂ ಇಲ್ಲ. ಏನೋ ಆಗಿದ್ದಾಗೋಯ್ತು. ಸಿಟ್ಟಿನಾಗ ಎಲ್ಲರೂ ಮಾತಾಡ್ತಾರೆ. ಅದಕ್ಕೆ ಅತ್ತ ನಿನ್ನ ದಮ್ಮಯ್ಯ ಅಂತೀನಿ, ಏನೋ ಕೆಲಸ ಕೊಡು ಅಂತ ಅನ್ನು. ಹ್ಞೂ, ಏನು ಮಾಡೋಣ? ಕೊಟ್ಟರೆ ಒಂದು ಹೋಯ್ತು, ಕೊಡಲಿಲ್ಲ ಅಂದ್ರೆ ಅವಾಗ ಕೇಳೋಕ್ಕಾಗುತ್ತೆ, ಯಾಕೆ ಕೊಡಲ್ಲ ಅಂತ ಹೇಳಿ. ಕೊಡಪ್ಪ, ನಮ್ಮೆಲ್ಲ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳೋಣ.
ಸುಮ್ಮನೆ ಇರು ಒಂದಿಟ್ಟು. ಹಾಂ, ನೀನು ಎಡ್ಡಮ್ ಸೆಡ್ಡಮ್ ಮಾತಾಡೋದು ಜಾಸ್ತಿ. ಹಾಂ, ನೀನು ಒಂದಿಟ್ಟು ನಯಸ್ಸ ಮಾತಾಡ್ಬೇಕು ಯಾರ ತಾಗೆ ಆಗ್ಲಿ ಹೇಳು. ನೀನು ನಯಸ್ ಸಂಬದೇ ಇಲ್ಲ ಸುಮ್ಮನೆ. ಹಾಂ, ಸರ್ ಬಂದಂಗೆ ಮಾತಾಡ್ತೀಯ. ಸಿಟ್ಟು ಕಿಟ್ಟೆಲ್ಲ ಆಗಬೇಡ ನೋಡಿ, ಹೇಳಿರ್ತೀನಿ. ಹಾಂ, ಸಿಟ್ಟಾಗಬೇಡ. ಸಿಟ್ಟಾಗ್ದಂಗೆ ನೋಡಿಲಿ, ನೀನು ನಿನ್ನ ಪಾಡಿಗೆ ನೀನು ಸುಮ್ಮನೆ ನಿಂತ್ಕ ಮತ್ಕಲಿ, ನಾನೆಲ್ಲ ಮಾತಾಡ್ತೀನಿ ಹಂಗೆ. ನಿನ್ನ ನಿನ್ನ ಸಿಟ್ಟಿನಾಗ ಯಾತೇತ ಮಾತಾಡ್ತೀಯ, ಹಂಗೆ ಮಾತಾಡೆ. ಮತ್ತೆ ಇವಾಗ ನೋಡವನು ಯಾತ ಕೊಡಲ್ಲ ಅಂತಾನೆ. ಯಾಕೆ ಬಿಲ್ಡಿಂಗ್ ದುಡ್ಡು ಕಟ್ಟಿರೋದಾದ್ರೂ ಕೊಡಾನು. ನೀನು ಯಾವಾಗ ಹಂಗೆ ಮಾತಾಡ್ದ ಅವ್ನು ಅದಕ್ಕೆ ನಿಂಗೆ ನಿನ್ನ ಗಂಡ ಹೆಂಗೆ ಮಾತಾಡ್ದ ಅವ್ನು ಕೊಡಲ್ಲ ಅಂತಾನೆ. ಅದಕ್ಕೆ ನೀನು ಸುಮ್ಮನೆ ನಿಂತ್ಕ ಮತ್ಕಲಿ, ನೀನೇನು ಮಾತಾಡಬೇಡ.
ಇಲ್ಲ ಕಣೆ, ಯಾತು ಮಾತಾಡಲ್ಲ ರೀತಾ. ಇಲ್ಲಡೆ ಸುಮ್ಮನೆ ನಿಂತ್ಕೊಂತೀನಿ, ನೀನು ಮಾತಾಡು. ನೀನು ಶಿವಾನಿ ಇಬ್ಬರು ಮಾತಾಡ್ರಿ. ಶಿವಾನಿ, ನೀನು ಮಾತಾಡು. ಯಾಕಂದರೆ ನೀನು ಅವ್ರ ಮನೆಗಳಲ್ಲ, ಕೊಟ್ಟರು ಕೊಡ್ಬೋದು. ಹ್ಞೂ, ಏನೋ ನಮ್ಮ ಮನೆಯಾಗೆ ನಮ್ಮ ಕುಶನ್ ಹೆಂಡ್ತಿ ಅಂತ ಏನಾದ್ರೂ ಕೊಟ್ಟರು ಕೊಡ್ಬೋದು. ಅದಕ್ಕೇ ನೀನು ಬಾಯಿ ಬಿಟ್ಟು ಮಾತಾಡಮಿಣಿ. ನಾನಂತೂ ಮಾತಾಡೋದೇ ಇಲ್ಲ, ಸುಮ್ಮನೆ ನಿಂತ್ಕೊಂತೀನಿ. ನಾನು ಯಾತು ಮಾತಾಡಲ್ಲ.
ಅಂದೆ ಮಗ, ಸುಮ್ಮನೆ ನಿಂತ್ಕೊಳ್ರಿ ನೀವು ಒಂದಿಟ್ಟು ಸಿಟ್ನಾರು. ಹ್ಞೂ, ಯಾಕೆ ಬೇಕು?
ಹೊರಗಡೆ ನಡೀರಿ, ಹೊರಗಡೆ ನಡೀರಿ. ಹಾಂ, ನಾನು ಹೇಳಿದೀನಿ ತಾನೇ ಹೋಗಬೇಡಿ ಅಂತ ಹೇಳಿ, ಯಾಕೆ ಒಳಗೆ ಹೋಗ್ತಾ ಇದ್ದೀರಾ?
ಮಾತಾಡ್ಬೇಕು ಕಣಪ್ಪ, ನಿಮ್ಮ ಓನರ್ ತಾಗೆ ಮಾತಾಡಬೇಕು. ಓನರ್ನ ಕರಿ. ಹ್ಞೂ, ಈಗ ನೀನು ಇರಲಿಲ್ಲ, ಕಾಪಿ ಕುಡಿಯೋಕೆ ಎಲ್ಗ ಹೋಗಿದ್ದೇನಾ ಅತ್ತೆಲ್ಲ. ಅದಕ್ಕೆ ನಾವು ಒಳಗೆ ಬಂದ್ಬಿಟ್ವಿ. ನೀನು ಗೇಟ್ನಾಗೇನೆ ನಡೀರಿ ಹೆಚ್ಚಿಗೆ, ನಡೀರಿ ಹೆಚ್ಚಿಗೆ, ಬರಬೇಡ್ರಿ ಒಳಗೆ ಬರಬೇಡ್ರಿ, ಒಳಗೆ ಬರಬೇಡ್ರಿ ಅಂತಿದ್ದಲ್ಲ, ಅದಕ್ಕೆ ನೀನು ಇಲ್ಲದ್ ನೋಡ್ಕೊಂಡು ಬಂದ್ವಿ. ಏನೋ ಒಳಗೆ ಬಂದಿದ್ವಿ, ನಿಮ್ಮ ಓನರ್ ಮಾತಾಡ್ಬೇಕು, ಕರಿಯಪ್ಪ.
ಇದು ಒಳ್ಳೆ ಸಮಸ್ಯೆ ಆಯ್ತಲ್ಲ, ನನ್ನ ಬಯಸ್ತೀರಾ ನೀವು? ನೀವು ಹೋಗಬೇಡಿ ಅಂತ ಹೇಳಿದಾಗ ನೀವು ಬರಬಾರ್ದು ಗೇಟಿಂದ ಒಳಗಡೆ. ನನ್ನ ಬೈತಾರೆ, ನೀನು ವಾಚ್ಮ್ಯಾನ್ ಆಗಿ ನೀನು ಏನು ಕೆಲಸ ಮಾಡ್ತಾ ಇದೀಯಪ್ಪ ಇಲ್ಲಿ, ಎಲ್ಲರನ್ನೂ ಸರ್ಬಂದವ್ರನ್ನೆಲ್ಲ ಒಳಗಡೆ ಬಿಡ್ತಾ ಇದೆಯಲ್ಲ ಅಂತೇಳಿ ನನ್ನ ಬೈತಾರೆ. ನಿಮಗೆಲ್ಲ ಬೈಯೋದು ನಾನು ಬೈಸ್ಕೊಳ್ಳೋದು. ಹೆಂಗೋ ಕೆಲಸ ಕೊಟ್ಟಿದ್ದಾರೆ, ನನ್ನ ಕೆಲಸ ಯಾಕೆ ತೆಗಿಸ್ತೀರಾ ನೀವು? ಸುಮ್ಮನೆ ಆಟ ಆಡಬೇಡಿ ಇಲ್ಲಿ. ಈಗ ನಿಮ್ಮನ್ನು ಕಂಡ್ರೆ ಆಗೋದಿಲ್ಲ ಅವ್ರಿಗೆ, ಓನರ್ಗೆ. ಸುಮ್ಮನೆ ಇಲ್ಲಿ ಮಾತಾಡೋದು ಬೇಡ, ಸುಮ್ಮನೆ ಇಲ್ಲಿಂದ ಆಚೆ ಹೋಗಿ. ನಡೀರಿ ಆಚೆ, ನಡೀರಿ ಆಚೆ, ನಡೀರಿ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಡೀರಿ. ನಾನು ಮತ್ತೆ ಒಳ್ಳೆ ಮಾತಿಗೆ ಬೆಲೆ ಕೊಟ್ಟು ಹೋಗ್ಬಿಡಿ.
ಏನೋ ಬಿಡೋಣ, ನಾನು ಖುಷಿನ ಹೆಂಡ್ತೀನೇನೆ. ಹ್ಞೂ, ನನಗೂ ಈ ಸಂಬಂಧಪಟ್ಟಿದ್ದೇನೆ, ಈ ಹೋಟ್ಲು ನನಗೂ ಸೇರಬೇಕಾಗಿದ್ದೇನೆ. ಹ್ಞೂ, ಬಿಡು. ಏನು ನಾವು ಇದೇ ಮನೆಯಾಗ್ಲಾರೇನೆ, ಇವ್ರ ಮನೆಯಾಗ್ಲಾರೇನೆ, ಇವರು ನಮ್ಮಪ್ಪ ನಮ್ಮಮ್ಮ ಎಷ್ಟೇನೆ. ಏನೋ ಕೆಲಸ ಕೇಳ್ಕೊಂಡು ಬಂದವ್ರಿ. ಹ್ಞೂ, ಅದಕ್ಕಾಗೇನೆ ಕೆಲಸ ಕೇಳ್ಕೊಂಡು ಬಂದಿರೋದಕ್ಕೆ ಕೇಳ್ತಿರೋದಷ್ಟೇ. ಹ್ಞೂ, ಬಿಡು ಹೋಗ್ಲಿ. ಏನು ನೀನು ಅದು ಯಾಕೆ ಹಂಗಾಡ್ತಿ? ಕರಿಯು ನಿಮ್ಮ ಓನರ್ನ.
ಕರಿಯೋಕ್ಕಾಗಲ್ಲ, ನಾನು ನಾಳೆ ಫೋನ್ ಮಾಡಿದೆ. ಅವ್ರನ್ನ ಗೇಟಿಂದ ಆಚೆ ಕಳಿಸು, ಒಳಗಡೆ ಅಂತ ಬಿಟ್ಕೋಬೇಡ ಅವರು ಅಂತ ಅವ್ರನ್ನ ಅಂತ ಹೇಳಿ ಹೇಳವ್ರೆ. ಹ್ಞೂ, ಗೇಟಿಂದ ಒಳಗಡೆ ಅಂತ ಬಿಟ್ಕೊಂಬೋದಿಲ್ಲ ನಿಮ್ಮನ್ನು. ನಡೀರಿ ಆಚೆ ನಡೀರಿ, ಆಚೆ ನಡೀರಿ, ಆಚೆ ನಡೀರಿ, ಆಚೆ ಹೋಗ್ರಿ. ಒಳ್ಳೆ ಮಾತಲ್ಲಿ ಹೇಳ್ತೀನಿ ಅಕ್ಕ, ಹೋಗ್ರಿ. ಏ ನಡಿಯೋ ಆಚೆ, ನಡಿಯಾ, ನಡಿಯೋ ಆಚೆ ನಡಿಯೋ. ಅಯ್ಯೋ, ಒಂದು ಮಾತು ಮಾತಾಡ್ತೀವಿ ಬಿಡಪ್ಪ ಓನರ್ ಹತ್ರ, ಅದು ಏನಂತಾರೆ ನೋಡೋಣ. ಅದೆಲೆ ನೀನು ಅದ್ಯಾಕೆ ಹಂಗೆ ಆಡ್ತೀಯ?
ನೀನು ಮಾತಾಡಬೇಡ, ಸುಮ್ಮನೆ ಇರು ಒಂದು ಕ್ಷಣನ. ಹ್ಞೂ, ನೀನು ಮಾತಾಡಬೇಡ, ನೀನು ಎಡ್ಡಮ್ ಸೆಡಮ್ ಮಾತಾಡೋದು ಜಾಸ್ತಿ, ನೀನು ಮಾತಾಡಬೇಡ ನೀನು.
ಅಲ್ಲ, ಏನೋ ಅಪ್ಪ ಬಿಡು ಅಂತ ಹೇಳ್ತಿರೋದು. ಅಪ್ಪ ಏನು ಎಡಮ್ ಸಡಮ್ ಮಾತಾಡ್ತಿಲ್ಲ ಬಿಡಮ್ಮ. ಹ್ಞೂ, ಏನೋ ಓನರ್ ಹತ್ರ ಮಾತಾಡ್ತೀವಿ ಬಿಡಪ್ಪ, ಅದು ಯಾಕೆ ಹಂಗೆ ಆಡ್ತೀಯ? ಹ್ಞೂ, ಏನೋ ಬಿಡೋಣ ಅತ್ಲಾಗೆ, ಏನೋ ಮಾತಾಡ್ಕೊಂಡು ಹೋಗ್ತೀವಿ. ಅವ್ರು ಏನು ಅಂತಾರೆ ಕೇಳಿ ಆಮೇಲೆ ನಮ್ಗೆ ಹೋಗೋದು ಗೊತ್ತೈತೆ. ಓನರ್ಗೆ ನಾವು ಓನರ್ ಹತ್ರ ಮಾತಾಡಬೇಕು ಅಂತ ಬಂದಿದ್ದೀವಿ, ಪ್ಲೀಸ್ ಬಿಡೋಣ. ಏನು ನೀನು ಬಿಡಲ್ಲ ಅಂತೀಯಲ್ಲ, ಬಿಡು. ಗೇಟ್ ಮುಂದೆ ಬಂದಿರೋದು ಅವರು CC ಕ್ಯಾಮ್ರಾದಲ್ಲಿ ನೋಡಿದ್ದಾರೆ. ಕ್ಯಾಮ್ರಾದಲ್ಲಿ ನೋಡಿಬಿಟ್ಟು ಅವ್ರನ್ನ ಗೇಟ್ ಒಳಗಡೆನೆ ಬಿಟ್ಕೊಬೇಡ, ಆಚೆ ದಬ್ಬು ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ ಬರಬೇಡಿ, ಯಾರನ್ನೂ ಒಳಗಡೆ ಬಿಡೋಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ದೀನಿ. ಹಂಗಂದ್ರೂ ನೀವು ಒಳಗಡೆ ಬಂದಿದ್ದೀರಲ್ಲ, ನಾನು ಇಲ್ಲ ಸಮಯದಲ್ಲಿ ನೋಡ್ಕೊಂಡು. ನಡೀರಿ ಆಚೆ ನಡೀರಿ, ಆಚೆ ನಡೀರಿ. ಒಳ್ಳೆ ಮಾತಲ್ಲಿ ಹೇಳ್ತೀನಕ್ಕ, ಆಚೆ ಹೋಗ್ರಿ. ಒಳಗೆ ಅಲ್ಲಿ ಕೆಲಸ ನಡೀತೈತೆ, ಜನ ಬಂದಿದ್ದಾರೆ. ಸುಮ್ಮನೆ ಇಲ್ಲಿ ಕಿರಿಕಿರಿ ಮಾಡಬೇಡಿ, ಜಗಳ ಮಾಡಬೇಡಿ. ಜಗಳ ಮಾಡೋಕ್ಕೆ ಬಂದಿದ್ದೀರಾ ನೀವು. ಅವರು ಬಿಡ್ಕೊಡ್ದು ನೀನು ಒಳಗಡೆ ಬಿಡಬೇಡ ಅಂತ ಹೇಳಿದ್ದಾರೆ. ನಡೀರಿ ನಡೀರಿ, ಆಚೆ ನಡೀರಿ.
ಅಯ್ಯೋ ಬಿಡೋಣ ಅಂತ, ನೀನು ಅದು ಯಾಕೆ ಹಂಗಾಡ್ತೀಯ? ಅಯ್ಯೋ, ಅವ್ರ ಹತ್ರ ಮಾತಾಡ್ಲೇಬೇಕು. ನೀನು ಏನೇನು ನೀನು ಏನು ಮಾಡಿದ್ರು ನಾವು ಹೋಗಲ್ಲ. ಹ್ಞೂ, ನಾವು ಅವ್ರ ಹತ್ರ ಮಾತಾಡ್ಲೇಬೇಕು. ಕುಕ್ಕಳಮ್ಮ, ಇಲ್ಲೇ ಕುಕ್ಕ ಹೇಳ್ತೀನಿ. ಇಲ್ಲೋಡು, ಹೆಣ್ಮಕ್ಳನ್ನ ಮುಟ್ಟೋ ಆಗಿಲ್ಲ, ನಾವಿಲ್ಲೇ ಕುಕ್ಕೊಂಡಿದ್ದೀವಿ. ಹ್ಞೂ, ಕರ್ಸು ನಿಮ್ಮ ಓನರ್ನ, ನಾವು ಮಾತಾಡಬೇಕು. ಹ್ಞೂ, ಅವ್ರ ಹತ್ರ ಮಾತಾಡಕ್ಕಂತ ಬಂದಿದ್ದೀವಿ, ನೀನು ಹೋಗು ಹೋಗು ಅಂತ ಹೇಳಿದ್ರೆ.
ಇದೊಳ್ಳೆ ಸರಿ ಹೋಯ್ತಲ್ಲ, ಇದೇನಿದು ಹಿಂಗೆ ಬಂದು ನನ್ನ ಕೆಲಸ ಯಾಕೆ ತೆಗಿಸ್ತೀರಾ? ಹೆಂಗೋ ಕೆಲಸ ಕೊಟ್ಟಿದ್ದಾರೆ, ನಾವು ನೆಮ್ಮದಿಯಾಗಿ ದುಡ್ಕೊಂಡು ಇದೀವಿ ಅತ್ಲಾಗೆ.
ದುಡ್ಕೊಳಪ್ಪ, ದುಡ್ಕೊಂಬನ್ನಿ, ಯಾರು ಬೇಡ ಅಂದಿಲ್ಲ. ವರ್ಷನ ಕರಿ ಓನರ್ನ. ಹ್ಞೂ, ಮಾತಾಡ್ಬೇಕು ಅಂತಾಗೆ ಮಾತಾಡ್ಬೇಕು. ಅದಕ್ಕೇನೆ ನಾವು ಕುಕ್ಕೊಂಡಿರೋದು ಇಲ್ಲಿ ಬಂದು. ಕರಿ ಓನರ್ನ ಕರಿ.
ಹಲೋ ಹಲೋ ಸರ್, ಅವರು ಹೊರಗಡೆ ಹೋಗ್ತಾ ಇಲ್ಲ, ಒಳಗಡೆ ಬಂದು ಕೂತ್ಕೊಂಡಿದ್ದಾರೆ. ನಾವು ಓನರ್ ಹತ್ರ ಮಾತಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸರ್. ಎಷ್ಟು ಹೇಳಿದ್ರು ಹೊರಗಡೆ ಹೋಗ್ತಾ ಇಲ್ಲ. ಗೇಟಿಂದ ಒಳಗಡೆನೆ ಬಿಡಿಸ್ಕೋಬಾರ್ದಾಗಿತ್ತು ಅವ್ರನ್ನ. ಗೇಟಿಂದ ಒಳಗಡೆ ಅವ್ರು ಹೆಂಗೆ ಬಂದರು? ನೀನೇನು ಮಾಡ್ತಿದ್ದೆ? ಗೇಟ್ ಒಳಗಡೆಗೆ ಹೆಂಗೆ ಬಂದರು ಹೇಳು? ಸರ್, ನಾನಲ್ಲಿ ಯಾರೋ ಬಂದಿದ್ರು ನನ್ನ ಫ್ರೆಂಡು, ಮಾತಾಡ್ಸೋಣ ಅಂತ ಹೋಗಿದ್ದೆ. ಈಗ ಒಂದು 5 ನಿಮಿಷ ಮಾತಾಡ್ಕೊಂಬರೋಣ, 5 ನಿಮಿಷನೂ ಹೋಗಿರಲಿಲ್ಲ ಸರ್. ಹ್ಞೂ, ಅದೇ ನಾನು ನಿಮಗೆ ಕಾಲ್ ಮಾಡಿ ಸರ್ ಇಲ್ಲಿ ಒಂದು 10 ನಿಮಿಷ ನಾನು ಹೊರಗಡೆ ಹೋಗ್ಬತ್ತೀನಿ ಅಂತ ಹೇಳಿದ್ನಲ್ಲ ಸರ್, ಆವಾಗ ನಾನು ಇಲ್ಲ ಸಮಯದಲ್ಲಿ ಬಂದು ಈ ರೀತಿ ಒಳಗಡೆ ಇದ್ದಾರೆ ಸರ್, ಇವರು ಇಲ್ಲೇ ಕೂತ್ಕೊಂಡಿದ್ದಾರೆ, ಬನ್ನಿ ಹೋಗಿ ಬನ್ನಿ ಹೊರಗಡೆ ಹೋಗಿ ಅಂತಂದ್ರೂ ನಾವು ಓನರ್ ಹತ್ರ ಮಾತಾಡಬೇಕು, ಕರ್ಸು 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 ಅಂತ ಹೇಳಿ ಹೇಳ್ದಂಗೆ ಕೇಳ್ತೀವಿ ಸರ್, ಹೊರಗಡೆ ಹೋಗ್ತಾ ಇಲ್ಲ ಸರ್. ನಾನು ಏನು ಮಾಡಲಿ ಇವಾಗ? ಆಚೆ ದಬ್ಬಿಡು, ಎಲ್ಲರನ್ನೂ ಹಿಡ್ಕೊಂಡು ಜಾಡ್ಸಿ ದಬ್ಬು ಆಚೆಗೆ. ನಮ್ಮ ಹೋಟ್ಲೊಳಗಡೆ ಅವ್ರನ್ನ ಕಾಲಿಕ್ಸ್ಕೊಳ್ಳೋದೇ ಅಲ್ಲ, ಹ್ಞೂ, ಕಾಲಿಕ್ಕದೇ ಬೇಡ ಅವರು ದರಿದ್ರಗಳು. ಥೂ, ನನ್ನ ಹೋಟ್ಲು ಒಳಗಡೆ ಕಾಲಿಕ್ಕಿದ್ದಾರೆ ಅಂತಂದರೆ ಕಾಂಪೌಂಡ್ ಒಳಗಡೆನೆ ಬಿಟ್ಕೊಳ್ಳೋ ಹಾಗಿಲ್ಲ ನೀವು. ಹ್ಞೂ, ಗೇಟಿಂದ ಆಚೆ ಇರ್ಬೇಕು ಅವ್ರು ಏನಿದ್ರು. ಗೇಟಿಂದ ಆಚೆ ಕಳಿಸಿ ಅವ್ರನ್ನ, ಜಾಡ್ಸಿ ದಬ್ಬಿ ಹಿಡ್ಕೊಂಡು ಆಚೆ ಕಳಿಸಿ ಹೇಳ್ತೀನಿ. ಅವ್ರನ್ನ ಕಳ್ಸೋದಕ್ಕಾಗೋದಿಲ್ವಾ ನಿಮಗೆ? ಕಳಿಸಿ ಫಸ್ಟು ಅವ್ರನ್ನ ಆಚೆ ಕಳಿಸಿ.
ಅಲ್ಲ ಸರ್, ಅವ್ರು ಲೇಡೀಸು, ನಾವು ಮುಟ್ಟೋ ಆಗಿಲ್ಲ ಸರ್, ಮತ್ತೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅದಕ್ಕೋಸ್ಕರ. ಹೌದಾ, ಸರಿ ಆಯಿತು, ಬರ್ತೀನಿ ತಡೀರಿ, ಬಂದು ಮಾತಾಡ್ತೀನಿ. ಅದೇನು ಬಂದು ಮಾತಾಡ್ತೀನಿ, ಒಂದು ನಿಮ್ಮದು 5 ನಿಮಿಷ ಇರ್ರಿ. ಬಂದು ನಾನೇ ಹೇಳ್ತೀನಿ, ಎದ್ದು ನಡೀರಿ ಆಚೆಗೆ ಅಂತ. ಅವರು ಏನು ಕೆಲಸ ಇಲ್ಲ, ಏನೂ ಇಲ್ಲ, ಯಾವ ಕೆಲಸನೂ ಇಲ್ಲ ಇಲ್ಲಿ, ನಡಿ ಆಚೆಗೆ ಅಂತ ಹೇಳ್ರಿ ಅಷ್ಟೇ. ಕೆಲಸಗಳು ಯಾವುದು ಖಾಲಿ ಇಲ್ಲ ಇಲ್ಲಿ, ಎಲ್ಲ ಫಿಲ್ ಆಗೈತೆ, ಕೆಲಸಗಳು ಯಾವುದೂ ವೇಕೆನ್ಸಿ ಇಲ್ಲ ಅಂತ ಹೇಳಿ ಹೇಳ್ರಿ ಅವ್ರಿಗೆ. ಸರಿ ಸರ್, ಆಯಿತು. ಇಲ್ಲ ನೋಡಿ ಮೇಡಮ್, ಅವರು ಹೇಳ್ತಾ ಇದ್ದಾರೆ ಗೇಟಿಂದ ಆಚೆ ಕಳಿಸಿ ಅವ್ರನ್ನ, ಯಾಕೆ ಒಳಗಡೆ ಬಂದರು ನಾನು ನೋಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅವ್ರು ಕ್ಯಾಮ್ರಾದಲ್ಲೆಲ್ಲ ಒಳಗಡೆನೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅದಕ್ಕೇ ಎದ್ದು ನಡೀರಿ ಆಚೆಗೆ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಡೀರಿ ಎದ್ದು ಆಚೆಗೆ ನಡೀರಿ, ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತೀನಿ. ಅವರು ಅವ್ರನ್ನ ಬಿಟ್ಕೊಳ್ಳೋ ಆಗಿಲ್ಲ, ಯಾಕೆ ಬಿಟ್ಕೊಂಡಿದ್ದೀರಾ ಅಂತ ನನ್ನ ಬೈತಾ ಇದ್ದಾರೆ. ಗೊತ್ತಾಗೋದಿಲ್ವ ನಿಮಗೆ ಹೇಳಿದ್ರೆ? ಎದ್ದು ನಡೀರಿ ಆಚೆಗೆ, ನಡೀರಿ ಎದ್ದು ಆಚೆಗೆ, ಎದ್ದು ನಡೀರಿ ಆಚೆಗೆ.
ಇಲ್ಲ, ಬರಲಿ, ಅವ್ರ ತ ಮಾತಾಡಬೇಕು ನಾವು. ಬರಲಿ ಬರಲಿ ಬರಲಿ, ಅವರು ಬಂದಮೇಲೆ ಮಾತಾಡ್ತೀವಿ. ನಮ್ಗೆ ಯಾವ್ದಾನ ಕೆಲಸ ಬೇಕು, ಅದಕ್ಕಾಗಿ ಬಂದಿದ್ದೀವಿ.
ಕೆಲಸ ಯಾವುದು ವೇಕೆನ್ಸಿ ಇಲ್ವಂತೆ, ಎಲ್ಲ ಫುಲ್ ಆಗಿದೆ, ನಮ್ಗೆ ಯಾವ ಕೆಲಸಕ್ಕೂ ಬೇಕಾಗಿಲ್ಲ, ಕೆಲಸದವ್ರೇನು ಎಲ್ಲ ಕಡೆ ಇದ್ದಾರೆ, ಬೇಡ ಅಂತ ಹೇಳ್ತಾ ಇದ್ದಾರೆ ಅವರು. ಬೇಡ ಬೇಡ ಬೇಡ, ನಮ್ಗೆ ಯಾವ ಕೆಲಸದವರು ಬೇಡ ಅಂತ ಹೇಳ್ತಾ ಇದ್ದಾರೆ. ಮತ್ತು ನೀವು ಇಲ್ಲಿ ಬಂದು ಬಲವಂತ ಮಾಡೋದು ಸರಿ ಇಲ್ಲ, ಎದ್ದೋಳಿ ಹೋಗಿ ಆಚೆ ಹೋಗಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಹೋಗಿ.
ಅಯ್ಯೋ ಬರಲಿ ತಡಿಯಪ್ಪ, ಬಂದಮೇಲೆ ಹೋಗ್ತೀವಿ. ವರ್ಷನ ಹೋಟ್ಲ್ ಹತ್ರ ಬಂದಿದ್ದೀವಿ ಕೆಲಸ ಕೇಳೋಣ ಅಂತ. ಇವ ನನಗೆ ವಾಚ್ಮ್ಯಾನು ಹೆಂಗೆ ಆಡ್ತಾ ಇದ್ದಾನೆ. ಹಾಂ, ಏನು ಮಾಡೋಣಪ್ಪ ಅನ್ನಿಸ್ತೈತೆ ನಮಗಂತೂ. ನಾವು ಹೆಂಗಿದ್ದವ್ರು ಹೆಂಗಾದ್ವಲ್ಲಪ್ಪ ದೇವರೇ ಅನ್ನಿಸ್ತೈತಿ. ಅವನು ವರ್ಷ ಕ್ಯಾಮ್ರದಾಗೆ ನೋಡಿ ಗೇಟಿಂದ ಒಳಗೆ ಬಿಡ್ಕೋಬೇಡ ಅವ್ರನ್ನ, ಗೇಟಿಂದ ಆಚೆಗೆ ಕಳಿಸು ಅಂತೇಳಿ ಹೇಳ್ತಾ ಇದ್ದಾರೆ. ಏನು ಮಾಡೋಣಪ್ಪ ಇವಾಗ ಅನ್ನಿಸ್ತೈತೆ ನಮಗಂತೂ. ವರ್ಷ ಯಾವ್ದಾನ ಒಂದು ಕೆಲಸ ಕೊಟ್ಟರೆ ಇಲ್ಲೇ ಉಂಡು ಇಲ್ಲೇ ಮನೆ ಕೆಮ್ತಿ ಇಲ್ಲೇ ಕೆಲಸ ಮಾಡ್ಕೊಂಡು ಅಷ್ಟೇ. ಅಲ್ಲಾರು ಇನ್ನೇನು ಮಾಡೋಣ, ನಮ್ಗೆ ಇನ್ನೆಲ್ಲಿ ಹೋಗೋಕ್ಕೂ ಗೊತ್ತಿಲ್ಲ, ಇನ್ನೆಲ್ಲಿ ಹೋಗೋಣ ಅನ್ನಿಸ್ತೈತೆ. ಎಲ್ಲಿ ಹೋದ್ರೂ ನಮಗೆ ಮನಿಲ್ಲ ಮಟಿಲ್ಲ, ಎಲ್ಲೂ ಜಾಗ ಕೊಡಲ್ಲ. ಇವನಾದ್ರೂ ಅತ್ತ ಏನೋ ಜಾಗ ಕೊಡ್ತಾನೆ ಅಂತ ಬಂದಿದ್ದೀವಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.